ಎಸ್ ಫ್ರೆಂಡ್ಸ್, ಇವತ್ತು ನೋಡ್ರಿ ನಾಷ್ಟಕ್ಕೆ ಏನು ಮಾಡೈತಿ ಅಂದ್ರೆ ಪಾಸ್ತಾ ಮಾಡೈತಿ. ಸೊ ನೋಡ್ತಾ ಇರ್ಬೋದು, ಎಮ್ಮಿ ಎಮ್ಮಿ ಆಗಿರುವಂಥ ಪಾಸ್ತಾ ರೆಡಿ ಆಗೈತಿ. ನಮ್ಮ ಮಕ್ಕಳ ಫೇವ್ರೇಟ್ ಇದು. ಸೊ ಇವತ್ತು ತಂಗಿ ಬಂದಾಳ, ಆಕೆ ಮಾಡಿಕೊಟ್ರಾಯ್ತು ಅಂತ ಮಾಡೈತಿ. ಇನ್ನೂ ಮಕ್ಕೊಂಡಾಳ, ಇನ್ನೂ ಎದ್ದಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ರೆಡಿ ಆಯ್ತಿದ್ದು ಈಗ. ಅನ್ವಿತನು ಸ್ಕೂಲಿಗೆ ರೆಡಿ ಹಾಕತ್ತಾಳ. ಸೊ ಇಲ್ಲಿ ನೋಡ್ರಿ, ಸ್ವೀಟ್ ಕಾರ್ನು ಕುದಿಯಕ್ಕೆ ಇಟ್ಟೈತಿ. ಎಲ್ಲ ಬತ್ತಿದ್ದು ಆ್ಯಕ್ಚುಲಿ ನಿನ್ನೆ ಮಾಡಬೇಕಿತ್ತು, ಸ್ವಲ್ಪ ಕುದಿಯಕ್ಕೆ ಇಟ್ಟೈತಿ. ಸೊ ಈಗ ಪಾಸ್ತಾ ರೆಡಿ ಆಯಿತು. ಒಂದು ಪ್ಲೇಟ್ಗೆ ಆರಿಡಕ್ಕಂತ ನೋಡ್ರಿ ಅನ್ವಿತಾಗ. ಸೊ ಈಕೆ ರೆಡಿಯಾಗಿ ಬಂದು ನಾಷ್ಟ ಮಾಡ್ಕೊಂಡು ಸ್ಕೂಲಿಗೆ ಹೋಗ್ಕಳ. ಇವತ್ತು ಲಂಚ್ ಎಲ್ಲ ಏನಿಲ್ಲ, ಜಸ್ಟ್ ಶಾರ್ಟ್ ಟಿಫಿನ್ ಅಷ್ಟೇ ಐತಿ. ನಾಷ್ಟ ಹಾಕೊಡ್ಲೇರಿ ನೀನು? ಬಾ. ಏನು ನಾಷ್ಟ ಮಾಡೈತಾರ ಇವತ್ತ?
ಏನ್ ಮಾಡಾಕತ್ತೀರಿ?
ಅರವಿನಾಗ ನಾಷ್ಟ ಹಾಕೊಡಕತ್ತೀನಿ. ನೀನು ನಾಷ್ಟ ಮಾಡು.
ಅವತ್ ನಾನು ಪಾಸ್ತಾ ಮಾಡಿ ಕಲ್ಸಿದ್ದಿಲ್ಲ, ಇನ್ ಮ್ಯಾಗಿಂದ್ರ ಅಂತ ಪಾಸ್ತಾ.
ಅದು ಮಣ್ಣಿನ ಚಲೋ ಆಗಿದ್ದಿಲ್ಲಪ್ಪ, ಇದು ಚಲೋ ಆಗೈತಿ, ತಿನ್ನು. ಸೊ ಬರ್ರಿ, ಮಕ್ಕಳಿಗೆ ನಾಷ್ಟ ಹಾಕಿ ಕೊಡಕತ್ತೀನಿ. ಅನ್ವಿತ ಸ್ಕೂಲಿಗೆ ಹೋದ್ಲು. ಸುಮ್ಮನೆ ನಿನ್ ಪ್ಲೇಟ್ ತಂಬ. ಯಾರಿಗೆಲ್ಲ ಪಾಸ್ತಾ ಇಷ್ಟ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ನಿಮ್ಮ ಮನ್ಯಾಗ ಏನು ಇವತ್ತು ಬ್ರೇಕ್ಫಾಸ್ಟ್ ಮಾಡಿದ್ರಿ ಅಂತ ಹೇಳ್ರಿ. ಸುಮಿತ್ರ, ಪಾಸ್ತಾ ತಿಂದಿ? ಪಾಸ್ತಾ ತಿಂದಿ ಏನೋ ಇಲ್ಲ?
ತಿಂದಿಲ್ಲ, ನಿಮ್ ಇಲ್ಲಿ ಬಂದಾಗ ತಿಂದಿನಿ.
ಇದು ಮಾಡಿದ್ನ್ಯಾ ನೋಡ್ರಿ, ಅನ್ಸತ್ ಬಂದಾಗ ನಾವು ನೆನಪಾಯಿ. ಹೆಂಗಾಗೈತಿ?
ತಿನ್ಲಾರ ಹೆಂಗಾಗೈತಿ ನೋಡ್ರ.
ತಿಂದಿ ನಂದಿಲ್ಲ ಅವಾಗ.
ಅವತ್ತು ಚಲೋ ಇತ್ತು.
ಈಗ ನೋಡಿ, ಈಗ ತಿಂದು ಹೆಂಗಾಗೈತಿ ಅಂತ ಹೇಳು. ಇನ್ನು ಸಾರು ಮಾಡ್ಬೇಕು.
ನೀನ?
ಈಗ ನಾ ಇನ್ನೂ ಜಳಕ ಮಾಡಿ ನಾಷ್ಟ ಮಾಡ್ತೀನಿ ಇವತ್ತು.
ಮಂಗಳವಾರ.
ಆ್ಯಂಡ್ ಇಲ್ಲಿ ನೋಡ್ರಿ, ಡೈನಿಂಗ್ ಟೇಬಲ್ ತುಂಬ ರೊಟ್ಟಿ ಹರವಾಕಿನಿ. ಮೊನ್ನೆ ನಾನು ನಗಡಕ್ಕೆ ಹೋಗಿದ್ವಲ್ಲ ಫ್ರೆಂಡ್ಸ್ ಫುಲ್ ಡೇ, ಸೊ ಹಂಗಾಗಿ ಅವತ್ತು ಮನೆಗೆ ಊಟ ಆಗಿಲ್ಲ. ರಾತ್ರಿ ಬಂದು ಅನ್ನ ಸಾಂಬಾರು ಉಂಡಿವಿ. ಹಂಗಾಗಿ ರೊಟ್ಟಿ ಖರ್ಚಾಗಿಲ್ಲ ನೋಡ್ರಿ. ಸೊ ಹಂಗಾಗಿ ಎಲ್ಲ ರೊಟ್ಟಿ ಮತ್ತು ಬೋಸ್ ಬರ್ತಾವ ಅಂತಂದು ಡೈನಿಂಗ್ ಟೇಬಲ್ ತುಂಬ ಒಣಾಕಿನಿ. ಹೆಂಗೈತೆ ಪಾಸ್ತಾ? ಮಸ್ತ್ ಆಗೈತಿ. ಇವತ್ತಂಕರ ಪಾಸ್ತಾ ಮಸ್ತ್ ಆಗೈತೆ ಅಂತ ಹೇಳ್ಬೋದು.
ನೋಡಿದ್ಯಾ?
ಎದುರೇ ಬಿಟ್ಟೆ.
ಕರೆ ಈಗ ನೋಡಂದಿಲ್ಲ.
ಅದೊಂದು ಹೊಸ ಜಾಗ ಹಿಡಿದು ಬಿಟ್ಟ ನಾವ ಈಗ. ಹಾ?
ಎಲ್ಲಿಂದ ನೋಡ.
ನೋಡವ, ಅಲ್ಲಿ ಏನ್ ಮಾಡಕಂತೀರ ಅಂತ ಏನ್ ತಗದೈತ ಅಲ್ಲಿ ನಿಂದು? ಹಾ ಅರವಿಂದ್, ನೋಡ್ರಿ, ನಮ್ಮ ತಂಗಿ ಮೊಹರಂದು ಬ್ಲಾಗ್ ನೋಡಕಂತಾಳ ಟಿವಿ ಒಳಗ.
ಏನ್ ಸುಮಿತ್ರ? ಆತು, ಫೋನು ನೋಡ್ತಾಳ, ಇತ್ತಾಗ ಟಿವಿನೂ ನೋಡ್ತಾಳ, ಎಡ್ಡು ಮಾಡಕತ್ತಾಳ ನಮ್ಮ ತಂಗಿ. ಅದನ್ನ ಎತ್ತಾಗ ನೋಡ್ತಾಳ, ಈ ಟಿವಿ ಎತ್ತಾಗ ನೋಡ್ತಾಳ.
ಅಯ್ಯ, ಪೂರ್ತದ ದೇವ್ರ.
ಆ? ಅಲ್ಲಿ ಫೋನ್ ಕೈಯಾಗ ಒದ್ರಾಕತೈತಿ. ನನ್ನೊಂದಿಟ್ ನೋಡ್ ಸುಮಿತ್ರ ಇಲ್ಲಿ ಏನ್ ತಗೊಂಡ ನಾ ಕಸ್ಬರ್ ಕಡ್ಡೆ
ಕಸ್ಬರಿ ಕಡ್ಡಿ.
ಅಂತ ತಗೊಂಡ್ ಏನ್ ಮಾಡಕತ್ತೀರಿ ಅಲ್ಲಿ? ಏ ಕೊಡು, ಮತ್ತೆ ಎಲ್ಲಿಗರ ಬಡಿಸಿ.
ಏನ?
ಬಾಯ್ ತಗ.
ಈಗ ಮಾಡಕತ್ತೀಯ ನಾಷ್ಟ?
ಹ್ಞೂ, ಏನ್ ಮಾಡಕತ್ತೀನಿ ನಾವು? ಈಗ ನೋಡ್ರಿ, ನಾಷ್ಟ ಮಾಡಕತ್ತೀನಿ. ನಮ್ ತಂಗಿ ಕೇರ ಫುಟ್ಪಾತ್ ಪಿಕ್ಚರ್ ಹಚ್ಚಿ ನೋಡಕತ್ತಾಳ. ಇದನ್ ನೋಡಿಲ್ಲ ನೀನ?
ನೋಡಿನಿ.
ಯಾವಾಗ?
ಇದನ್ನ ಎಷ್ಟು ಸಲ ನೋಡಿದ್ರು ಬೇಸರನ ಆಗುಲ್ಲ.
ಅಷ್ಟ್ ಚಲೋ ಐತಿ.
ಹ್ಮ್.
ಹೌದ್, ಚಲೋ ಐತಿ ಪಿಕ್ಚರ್.
ಹ್ಮ್.
ಏನೋ ಇವ ಇಷ್ಟು ಕತ್ತಲ್ ಕತ್ತಲ್ ಆಗೈತೆ ನೋಡಪ್ಪ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡಕಂತೀನಿ. ಟಿವಿ ನಾನು ಒಂದ ವ್ಲಾಗ್ ಹಚ್ಚೀನ. ಅಲ್ಲಿ ಈ ನನ್ನ ವ್ಲಾಗ್ ಹಚ್ಚಿ ಇಲ್ಲಿ ಸೀರಿಯಲ್ ನೋಡಕಂತಿ. ಭಾರಿ ಜೋರ್ ಐತಿ ನಮ್ ಸುಮಿತ್ರ ಅಂದು. ಏನ್ ಮಾಡಿದೀವ? ಊಟ ಮಾಡಿದಿ?
ಊಟ ಆಗೈತೆ ಎಲ್ಲಿ?
ತಿಂತಿ ಸ್ವೀಟ್ ಕಾರ್ನ್?
ಎಲ್ಲವ.
ಅಲ್ಲಿ ಸ್ವೀಟ್ ಕಾರ್ನ್ ಅಲ್ಲೊಂದ್ ಬಿಡು, ನಾ ತಿಂತೀನಿ ನೋಡು.
ವಲ್ಲ ವಲ್ಲ. ತಿನ್ನೋಲ್ಲ.
ನನಗೀಗ ಸ್ವೀಟ್ ಕಾರ್ನ್ ತಿನ್ನಂಗಾಗೈತಿ. ಮುಂಜಾನೆ ತಿನ್ಲಿಲ್ಲ, ಏನು ಪಾಸ್ತಾ ತಿಂದ್ವಿ.
ಹ್ಮ್.
ಸೊ ಈವ್ನಿಂಗ್ ತಿಂದ್ರಾಯ್ತು ಅಂತ ಯಾರು ತಿಂದೇ ಇಲ್ಲ ನೋಡ್ರಿ. ನಾನ ಅಂತಲ್ಲ, ಯಾರು ತಿಂದಿಲ್ಲ. ಈವ್ನಿಂಗ್ ತಿಂದ್ರಾಯ್ತು ಅಂತೇಳಿ ಹಾಕೊಂಬರ್ಲಿ, ತಿಂತೇನೋ ಅಲ್ಲೇ.
ಒಲ್ಲೆ ಒಲ್ಲೆ.
ಅಲ್ಲೇ ಅಲ್ಲಿ ಏನ್ ಯಾವ ಸೀರಿಯಲ್ ನೋಡಕತ್ತಿ?
ಕಾವೇರಿ.
ಕಾವೇರಿ ಸೀರಿಯಲ್ ಮುಗೀತನ? ಅದು ಯಾವ್ದೋ ನೋಡಕತ್ತಿದ್ದಿಲ್ಲ, ಅದು ಯಾವ್ದು?
ಯಾವ್ದು?
ಹಾ, ಪುಟ್ಟಕ್ಕನ ಮಕ್ಕಳು, ಅದು ಸೀರಿಯಲ್ ಮುಗೀತನ ನೋಡೋದು?
ಪುಟ್ಟಕ್ಕನ ಮಕ್ಕಳು. ಎಲ್ಲ ನೋಡ ಮುಗಿಸ್ಬಿಡಲ್ಲ.
ಇಲ್ಲಿ ಎಷ್ಟ್ ದಿನ ಅಲ್ಲ, ಇಲ್ಲಿ ಇರೋ ದಿನ ಒಟ್ಟು ಚೆನ್ನಾಗಿ ಟಿವಿ ಎಲ್ಲ ನೋಡಿ, ಸೀರಿಯಲ್ ನೋಡಿ ಎಲ್ಲ ಮುಗಿಸ್ಕೊಂಡ್ ಹೋಗ್ಬಿಡ್ತೀನಿ.
ಒಂದ ಅಂತ ಅಲ್ಲ. ಹ್ಮ್.
ಅಲ್ಲಿ ನೋಡಕ್ ಆಗೋದಿಲ್ಲ ಊರಾಗ ಅಂತೇಳಿ.
ಹ್ಮ್.
ಫುಲ್ ಜೋರ್ ಐತಿ ನಮ್ ತಂಗಿದೀಗ ಟಿವಿ ನೋಡೋದು, ಸೀರಿಯಲ್ ನೋಡೋದು. ನೋಡ್ರಿ, ಈಗ ಸ್ವೀಟ್ ಕಾರ್ನ ಸ್ವಲ್ಪ ಬೆಚ್ಚಗೆ ಮಾಡೋಣ ಅಂತಂದು ಮತ್ತೀಗ ಗ್ಯಾಸ್ ಸ್ಟವ್ ಮ್ಯಾಗ ಇಟ್ಟೀನಿ. ಅಂದ್ರೆ ಆರಿರ್ತಾವಲ್ಲ, ಸ್ವಲ್ಪ ಬಿಸಿ ಬಿಸಿ ಇದ್ರೆ ರುಚಿ ಇರ್ತೈತಿ. ಸೊ ಹಂಗೆ ಬೆಳಗ್ಗೆನ ಕುದಿಸಿಟ್ಟಿದ್ವಿ. ಇದಕ್ಕೇನು ಮಸಾಲ ಏನೇನು ಬೇಕೋ ಏನೂ ಹಾಕಿರಲಿಲ್ಲ. ಸೊ ಇನ್ನು ಮ್ಯಾಗ ಹಾಕ್ಬೇಕು ನೋಡ್ರಿ. ಸೊ ಬರ್ರಿ, ಸ್ವೀಟ್ ಕಾರ್ನ್ ರೆಡಿ ಅದು, ಈಗ ತಿನ್ನೋಣಂತ. ಸರಿಯಾ?
ಸೊ ಬರೀ ಫ್ರೆಂಡ್ಸ್, ಈವ್ನಿಂಗ್ ಸ್ನ್ಯಾಕ್ಸ್ ಸ್ವೀಟ್ ಕಾರ್ನ್ ತಿನ್ನು ಅಂತ.
ಮತ್ ನನಗ?
ನೀವು ಅಲ್ಲೇನಿಲ್ಲ, ನೀವು ಅಲ್ಲೇ ಅಂದಿಲ್ಲ ನೀನು.
ನೋಡಿ, ನನಗ.
ನೀವು ಅಲ್ಲೇ ಅಂದಿ, ನಿಂಗೆ ಯಾಕೆ ಬೇಕು? ಅದಕ್ಕೆ ನಾ ಗೊಬ್ಬರ ಎತ್ಕೊಂಬಂದಿನ. ಕೇಳಿದ್ನಿಲ್ಲ, ಎರಡು ಬರ ಕೇಳಿದೆ.
ಬ್ಯಾಡ ನಂಗ.
ಅಲ್ಲಿ.
ಅಲ್ಲ.
ನೋ ನನಗ ಅಂದೆ.
ನಂಗೆ ಇಷ್ಟ ಇಲ್ಲ.
ಮತ್ ನನಗಂತ ಕೇಳಿದ್ನಿ.
ಹಂಗ.
ನನಗೆ ಇಷ್ಟ ಇವು.
ನಂಗೆ ಇಷ್ಟ ಇಲ್ಲ.
ನಿಮ್ಮ ಮಾಮ ಎಷ್ಟು ತರ್ತಾರ, ಆರೋಗ್ಯಕ್ಕೂ ಒಳ್ಳೇದು ಇವು. ಬಿಡು.
ನಾವ್ ಹೊಲ್ಲಾಗ ಜಗ್ಗದ ನಮ್ಮ ಹೊಲಾಗ.
ಹಂಗಾರ ಅಲ್ಲಿಗೆ ಹೊಲ ಕುತ್ಕೊಂಡ್ ಮೇಯಿ.
ಹೊಲಾಗ ಒಲಿ ಇಲ್ಲಲ್ಲ, ಒಲಿ ಐತಿ, ಮನಿ ಐತಿ.
ಹಂಗ ಹತ್ತೇವು.
ಹಂಗೆ ತಿನ್ಬೋದು.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ನೈಟು ಗೆಣಸು ಕುದಿಯಕ್ಕೆ ಇಟ್ಟೇನಿ. ಈಗ ಮೊನ್ನೆನ ಹಸ್ಬೆಂಡ್ ತೊಗೊಂಬಂದು ಇಟ್ಟಿದ್ರು. ಸೊ ಸ್ವಚ್ಛಗೆ ತೊಳೆದು ಸೊ ನೀರು ಹಾಕಿ ಕುದಿಯಕ್ಕೆ ಇಟ್ಟೇನಿ. ಈಗ ಇವನ್ನ ಗೆಣಸು ಕುದಿಸ್ಕೊಂಡು ಕುಕ್ಕರ್ ಖಾಲಿ ಮಾಡ್ಕೊಂಡು ಮತ್ತು ಇದ ಕುಕ್ಕರ್ಗೆನ ಮತ್ತು ಅನ್ನಕ್ಕೆ ಇಡ್ಬೇಕು ನೋಡ್ರಿ. ಏನು ಮಾಡಕಂತಿ ಸುಮಿತ್ರ?
ಪಲ್ಯ ಇಷ್ಟ್ ಚಂದ ತೊಳಿತಾರಲ್ಲ ಯಾಕತ್ತಾಗ ನೋಡಿ ಬಾ ಇಲ್ಲಿ ಒಳಗ ನೋಡಿ ಇಲ್ಲಿ.
ಸ್ವಚ್ಛ ತೊಳೆದಿಲ್ಲ.
ನೋಡಿ ಇಲ್ಲಿ ನಾಲ್ಕರ.
ನಾವು ಅವಳು ಇನ್ನೊಂದು ತೊಳಿದು ಮತ್ತೆ ಇಲ್ಲಿ ಹಿಂಗ ಏನು ಜಾಸ್ತಿ ಮಳೆ ಆಗತ್ತಿಲ್ಲ, ಎಲ್ಲ ಮಳೆಯಾಗನ ಇರ್ತಾವ ಇಲ್ಲಿ ಕಾಯಿಪಲ್ಯಗಳು.
ಮಳಿ ಇಲ್ಲೇ. ಎಲ್ಲ ಮಳಿಯಾಗ.
ಆ ರೋಡ್ನ್ಯಾಗ ಹೋಗಿ ಕಾಯಿಪಲ್ಯ ಬಜಾರ್ ಹೋಗಿ ನೋಡು, ಏನು ಇಲ್ಲಿ ಏಕ ಮಳೆ ಐತಿರ್ತದಲ್ಲ ಮಳೆಗಾಲದಾಗ, ಮತ್ತೆ ಹಂಗ ಎಲ್ಲ ಕೆಸರು ಗಿಸರು ಎಲ್ಲ ಏಕ ಆಗಿರ್ತೈತಿ. ಸ್ವಚ್ಛ ತೊಳ್ಕೊಂಡ್ ಮಾಡ್ಕೋಬೇಕು. ಮಾಮ ನೀನ್ ಪಲ್ಯ ಸೋಸಕಚ್ಚ ಈಗ.
ಸಾಂಬಾರ್ ಮಾಡ್ತಾನ, ಸಾಂಬಾರ್.
ಇಲ್ಲ ನೀವು ಅರ್ವಿ ನೋಡ್ರಿ, ಈಗ ಊಟ ಮಾಡಕತ್ತಾನ, ಟ್ಯೂಷನಿಂದ ಬಂದ್ರು. ಈಗ ನೀತನು ಊಟ ಮಾಡಿ ಕುಂತ್ಲು. ಈಗ ಉಣ್ಣಕಂತಾನ
ಅವ್ರ ಬಾಯಿಗೆ ಕೇಕ್ ಕೇಕ್ ಒರೆಸಿ ಕ್ಯಾಟ.
ನಮ್ಮ ಸುಮಿತ್ರ. ಮತ್ತೆ ಹಿಟ್ಲರ್ ಕಲ್ಯಾಣ ನೋಡಕಂತಿ. ನೋಡ್ ನೋಡ್, ಹೋಗು ಮಟ್ಟ ನೋಡ್.
ಲೈಟ್.
Battery, light, wire, switch.
ಬೇಕಾ ನೀಗ ನಿಂದ ಎಕ್ಸಾಮ್ ಅದಾವಲ್ಲ, ಈಗೇನ್ ಲೈಟ್ ಏನ್
ಅವಶ್ಯ ಇದ್ರ ತರ್ಸು, ನಾ ಸುಮ್ಮನೆ ತಂದು ಮನ್ಯಾಗ ಹಚ್ಚಿ ವೇಸ್ಟ್ ಮಾಡಿದೆ ಬಂತ.
ಇಲ್ಲ, ಅದು ನೀವು ಸ್ಕೂಲಿಗೆ ಹೋಗಿರ್ತೇನೆ, ಅದಕ್ಕೆ ಮಾರ್ಕ್ಸ್ ಹಚ್ತಾರ ಈಗ.
ಹ್ಮ್.
ಎಕ್ಸಾಮ್ನ್ಯಾಗ?
ಸೈನ್ಸ್ ಎಕ್ಸಾಮ್ಗಿಂತ ಪೆಲ್ಲ ಇಟ್ರ ಮಾರ್ಕ ಸಿಗ್ತಾವ, ಇಲ್ಲಿ ಇಲ್ಲ.
ಅಲ್ಲ, ಎಷ್ಟು ದಿನ ಮುಂಚೆಕ್ ಮಾಡ್ಯಾಳಕಿ, ಎಷ್ಟು ದಿನ ಆತಕಿ ಮಾಡಿದನ.
ನೋಡ.
ತಡಿ, ಅರ್ವಿನ ಕೆಡ್ಸಿನ. ಅದ್ ನೀ ಅಷ್ಟು ಜಲ್ದಿ ಯಾಕೆ ಮಾಡ್ಬೇಕು? ಯಾವಾಗ ಮಾಡಿ? ಏನ್ ಸುದ್ದಿ? ಯಾವಾಗ ಮಾಡಿದ್ಲಕ್ಕಿ?
ತಿಂಗಳಾತದ.
ಒಂದ್ ತಿಂಗಳ ಹೆಚ್ಚಾಗೈತಿ.
2 ತಿಂಗಳು ಆಗೈತೆ.
ಯಾ ನೋಡಿ, 2 ತಿಂಗಳಾಗೈತಿ, 2 ತಿಂಗಳು ಮುಂಚೆಕ್ ಮಾಡ್ಯಾ.
ಒಂದ್ ತಿಂಗಳ ಸ್ಕೂಲ್ ಒಳಗೆ ಇಟ್ಟೀನಿ, ಅಲ್ಲೇ ಬ್ಯಾಟ್ರಿ,
ಬ್ಯಾಟ್ರಿ ಬ್ಯಾಟ್ರಿ, ಫೀಸು, ಲೈಟ್ ಅಷ್ಟಲ್ಲ.
ಮತ್ತ ಸ್ವಿಚ್, ಲೈಟ್, ಬ್ಯಾಟ್ರಿ ಮತ್ ವೈರ್.
ನೋಡಿ ಇಷ್ಟೆಲ್ಲ.
ಪಪ್ಪ, ಲೈಟ್ ಐತ್ ನನ್ ಕಡೆ ಕೊಡ್ತೇನೆ ನಾನು.
ಸೊ ಬರ್ರಿ ಫ್ರೆಂಡ್ಸ್, ಗೆಣಸ್ ತಿನ್ನೋಣಂತ. ಈಗ ನೋಡ್ರಿ ಊಟ ಮಾಡಕತ್ತೀನಿ. ಇದ ಈಗ ಊಟಕ್ಕೆ.
ರಾತ್ರಿ ನೋಡ್ರಿ.
ಸರಿಯಪ್ಪ, ಚಕಮ್ಮ ಸೀರಿಯಲ್ ನೋಡ್ತಾಳ.
ಎಲ್ಲ ಸೀರಿಯಲ್ ನೋಡ್ಬಿಡು.
ಮಮ್ಮಿ, ದಾಂಡೇಲಿ ಎಲ್ಲಿ ಬರ್ತೈತಿ?
ತಿಂದಿ ಸುಮ್ಮನೆ ಗೆಣಸ.
ಇಲ್ಲ.
ಬೇಷ ತೊಗೊಂಬಂದು ಹೆಂಗ ಇರ್ತಾವ ಗೆಣಸ ಅಂದ್ರ? ಏನ್ ಬೈ ತುಂಬ ಇರ್ಬೇಕು ನಿನಗ. ಸೊ ಫ್ರೆಂಡ್ಸ್, ಈಗ ನೋಡ್ರಿ ಹಸ್ಬೆಂಡ್ಗೆ Prank ಮಾಡೋಣ ಅಂಥೇಳಿ ಮುಂಜಾನೆನ ಅವ್ರದ್ದು ATM ಕಾರ್ಡ್ನ ತೆಗೆದಿಟ್ಟೀನಿ. ಅರವಿಂದ್ ಕೈಗೆ ಕೊಟ್ಟಿದ್ರಂತ. ಸೊ ಅರವಿಂದು ಅಲ್ಲಿ ಸೆಲ್ಫ್ನಾಗ ಇಟ್ಟಿದ್ದ. ಸೊ ನಾನು ನೋಡಿ ಅದನ್ನು ತೆಗೆದಿಟ್ಟೀನಿ. ಅದನ್ನು ಈಗ ಹುಡುಕ್ಯಾಡಕ್ಕಂತರ ಫುಲ್ಲು ಸೀರಿಯಸ್ ಆಗಿ ಅವರು ಅಷ್ಟೊಂದು ಸೀರಿಯಸ್ ಆಗಿ ಮಕ್ಕಳು, ಹಸ್ಬೆಂಡು, ತಂಗಿ, ತಮ್ಮ, ಸೊ ಇವರು ಐದು ಜನನು ಹುಡುಕ್ಯಾಡ್ತಿರೋದು ನೋಡಿ ನನಗೆ ನಗು ಬರಕಂತ ಬಿಡ್ತು. ಸೊ ಹಸ್ಬೆಂಡನ್ನು ಕೇಳಿದ್ರು. ನೆಕ್ಸ್ಟು ಏನಾಯ್ತು ಅಂಥೇಳಿ ನೋಡ್ರಿ. ಒಟ್ಟ ನಗಬಾರ್ದು ಅಂತೇಳಿ ಎಷ್ಟು ಕಂಟ್ರೋಲ್ ಮಾಡ್ಕೊತೀನಿ, ಮತ್ತು ಆಗೋದನ್ನ ಇಲ್ಲ. ಇದೇ ರೀಸನ್ಗೆ ನಾನು Prank ಮಾಡೋಕ್ಕೆ ಹೋಗಂಗಿಲ್ಲ ನೋಡ್ರಿ, ಯಾರಿಗೂ ಫ್ಲಾಪ್ ಆಗಿಬಿಡ್ತಾವು Prank ಮಾಡೋಕ್ಕೆ ಹೋದ್ರೆ. ಎಷ್ಟೋ ಸಲ ಅಂದ್ಕೊಂಡಿನಿ Prank ಮಾಡೋಣ ಯಾವ್ದಾದ್ರು Prank vlog ಅಂತೇಳಿ, ಒಟ್ಟು ಆಗೋದನ್ನ ಇಲ್ಲ. ಫುಲ್ಲು ಸೀರಿಯಸ್ ಆಗಿ ಅದನ್ನು Prank ಮಾಡಬೇಕು ನಂಬೋ ರೀತಿ, ಅಂದ್ರೆ ಅದು ಆಗ್ತೈತಿ. ಸೊ ನೀವು ನೋಡ್ತಿರೋಂತಹ ವ್ಯೂವರ್ಸು ಕಮೆಂಟ್ ಮಾಡಿ ಹೇಳ್ರಿ ಯಾರಿಗೆ ಯಾವ ರೀತಿ Prank ಮಾಡಬೇಕು ಅಂತೇಳಿ. ಸೊ ಟ್ರೈ ಮಾಡ್ತೀನಿ, ನೋಡೋಣ.
ಟೇಬಲ್ ಮೇಲೆ ಇಟ್ಟಿದ್ದೀಯ. ನಾ ಅದನ್ನ ತಗೊಂಬಂದ ನಿಂಗೆ ತೋರ್ಸಾಕಂತ ಅಲ್ಲಿ ತಗೊಂಬಂದಿನಿ ಬಾತ್ರೂಮ್ ಕಡೆ. ಹಾ, ನೀ ಬಂದ್ ಹೊರಗ್ ಬಂದಿನ್ ತೋರ್ಸಂದಿ ನಾ.
ಕಣ್ಣಾಗ ಏನ ಬಿತ್ತು?
ಬರ್ಲಿರ್ತಿರ್ಲ ಅಲ್ಲಿ.
ATM card ಅಂತ ತೆಗಿತೀನ? ತೆಗಿತಾವ ಈಕೆ. ಎಲ್ಲಿಟ್ಟಿ? ಹಾ ಹಾ.
ಇಲ್ಲ.
ಏನೋ ತೆಗೆದಿದ್ದೇಳ.
ಅಯ್ಯ, ನೀವು ಹುಡ್ಕ್ಯಾಡೋದ್ ನೋಡಿ ನಗು ಬರಾಕತ್ತೈತೆ ನನಗೆ ಇವು ಅಷ್ಟ್ರು ಕೂಡಿ.
ಎಲ್ಲಿ ಪಟ್ನ?
ಇಲ್ಲ, ನಿಂದ ATM ನಾ ಯಾಕೆ ತಗೊಲಿ?
ಒಬ್ಬ ಮಮ್ಮಿ ನನ್ನ ತಗೊಂಡಾರ.
ಇಲ್ಲ ಇಲ್ಲ. ನಾ ತಗೊಂಡಿಲ್ಲ. ಹ್ಮ್ ಹ್ಮ್.
ನಾ ಯಾಕೆ ತಗೊಂಡಿ?
ನಕ್ರ.
ನಾ ತಗೊಂಡಿರ್ತಿ, ಅದ್ರಾಗ ಏನೈತಿ?
ಇದು ತೆಗೆದಿಟ್ಟೇಳ ಮತ್ತೆ ನಾನು ಹುಡ್ಕೊಂಡು ಬಿಟ್ನಿ ಈಗ.
ಏ ನೋಡಿ, ನಾ ತೆಗೆದಿಟ್ಟೆ ಹಂಗಾರೆ ಹುಡ್ಕುದ್ ಬಿಡು.
ಏನು?
ATM card ಅಂತ ಕಳ್ಕೊ ನಾನು.
ಯಾರ್ದು?
ನಿಮ್ಮ ಮಾಮ.
ಹೌದಾ? ಎಲ್ಲಿ ಬಿಟ್ಟು?
ಅಲ್ಲ, ಇವ್ರು ಹುಡ್ಕ್ಯಾಡೋ ಆಟಕ್ಕೆ ನಂಗೆ ನಗು ಬರಕತ್ತಿದ್ರೆ ನಕ್ಕೇನೆ ನನ್ನ ಮ್ಯಾಗ ಬರಕತ್ತಾರ, ನೀನು ತೆಗೆದಿಟ್ಟಿ ಅಂತಂದು.
ಮತ್ತ?
ಇಲ್ಲ, ನಾ ಯಾಕೆ ತೆಗೆದಿಡ್ಲಿವ? ಅರೆ ನೋನ.
ಮತ್ತೆ ನೀ ಯಾಕೆ ವಿಡಿಯೋ ಮಾಡ್ತಿದ್ದಿ?
ಅಯ್ಯ, ಇವತ್ತು ವ್ಲಾಗ್ ಮಾಡಕತ್ತೀನಿ, ಅದಕ್ಕೆ ವಿಡಿಯೋ ಮಾಡಕತ್ತೀನಿ.
ಎಲ್ಲ ಮಾಡಿ ಸುಳ.
ನಾಳೆ ಇವತ್ತು ವ್ಲಾಗ್. ಕೈಯಾಗ ಹಿಡ್ಕೊಂಡು ಏನು ಮಾಡಕತ್ತೀರಿ ನಿನಗೆ ಏನಸ ತಿನ್ನೋದು ಬಿಟ್ಟು? ಹಾಂ.
ಏನ್ ಮಾಡಕತ್ತಿ?
ಕ್ಲೀನ್ ಮಾಡಿ ಕೊಟ್ಟೈತಿಲ್ಲ ನಿನಗೆ. ನೋಡ್ರಿ, ಅನ್ವಿತ ಊಟ ಮಾಡಿ ಬಂಡೆ ತಿಕ್ಕಕತ್ತಾಳ. ಈ ಒಂದು ಅರ್ವಿನು ಇನ್ನೂ ಊಟ ಮುಗಿಯವಲ್ಲಿ ಒಂದು.
ಇವತ್ತು ಪಲ್ಯ ಸಾರು ಏನು ಮಾಡಿತ್ತಂದ್ರ ಅನ್ನಕ್ಕೆ ಮತ್ತು ರೊಟ್ಟಿಗೆ ಆಗುವಂಗ ಚೆನ್ನಾಗೆ ಕಾಳಿಂದು ಖಾರಬೇಳೆ ಟೈಪ್ ಮಾಡಿತ್ತು ನೋಡ್ರಿ. ಅಳ್ಳಕ್ಕಾಗ ಮಸ್ತಾಗೈತಿ. ಒಂದ ಹೊತ್ತಿಗೆ ಖಾಲಿ ಆಗೈತಿ. ಹ್ಞೂ ನೋಡ್ ಬಾ.
ಬಿಸ್ಕಿಟ್ ಒಂದ್ ಬಿಟ್ರೆ ಏನ್ ಕೇಳ್ಬೋದು? ಹಣ್ಣು ಕೇಳ್ಬೋದು, ಚಾಕ್ಲೇಟು ಒಂದ್ ಬಿಸ್ಕಿಟ್ ಏನು ತಿನ್ಬೇಡ ನೋಡಿ. ಏನ್ ಹೇಳ್ಯಾರ ಅವರು? ಅದರಲ್ಲಿ ಮೈದಾ ಇರ್ತದಂತ, ಪಾಮ್ ಆಯಿಲ್ ಇರ್ತದಂತ, ಸಕ್ಕರೆ ಇರ್ತದಂತ. ಇವನ್ ಎರಡು ಮೂರು ಬಿಟ್ಟು ತಿನ್ಬಾರ್ದು. ನೋಡಿ, ಬುಕ್ ಮೇಲೆ ಹೊಂಟ್ರ ಅವ್ರು.
ಹೆಂಗ ಹೊಂಟ್ರ?
ಬಿಸಿಲು ಐತೆ, ಮಳೆ ಐತೋ ಏನ, ಬ್ಯಾಲೆನ್ಸ್ ತಪ್ಪಂದ್ರೆ ನೋಡೋದಕ್ಕ.
ಎಷ್ಟ್ ನಾಲ್ಕು ಮಂದಿ ಹೊಂಟ್ರ? ಎಷ್ಟ್ ಮಂದಿ ಹೊಂಟ್ರ?
ಐದು ಮಂದಿ.
ಹಂಗ?
ಹ್ಮ್.
ಹ್ಮ್.